ಕನ್ಯಾ ರಾಶಿ. ಕನ್ಯಾ ರಾಶಿಯವ್ರಿಗೆ ಏನಪ್ಪ ಅಂತಂದರೆ, ಈಗ ಒಳ್ಳೆ ಡಾಕ್ಟ್ರುಗಳು, ಸರ್ಜನ್ಗಳಿದ್ದರೆ ನಿಮ್ಗೆ ಒಳ್ಳೆ ಕೆಲಸ, ಏನು ಆಪರೇಷನ್ ಮೇಲೆ ಆಪರೇಷನ್ ಮಾಡೋ ಅವಕಾಶ, ಮಾಡಿಕೊಳ್ಳೋ ಅವಕಾಶ ಡಾಕ್ಟ್ರ್ ಆಗಿದ್ದರೆ, ಇಲ್ಲ ಪೇಷಂಟ್ ಆಗಿದ್ರೆ ಆಪರೇಷನ್ ಒಳಪಡುವಂಥ ಅವಕಾಶ ಇರುತ್ತೆ. ಅದಕ್ಕೆ ತಾವೇನು ಮಾಡಿ ಅಂತಂದರೆ, ಮನೆಯಲ್ಲಿ ತಾವು ಇದರಿಂದ ನಾವು ಈ ನಮಗೆ ಆಪ್ರೇಷನ್ನು ಡಾಕ್ಟ್ರು ಬೇಡಪ್ಪ, ಈ ಸಮಸ್ಯೆ ಬೇಡ, ಖರ್ಚಾಗೋದು ಬೇಡ ಅಂತಂದರೆ ಸ್ವಲ್ಪ ಗಣಪತಿಗೆ ಗರಿಕೆಯನ್ನು ಅರ್ಪಿಸೋದು, ಗಣಪತಿಗೆ ಮೋದಕವನ್ನು ನೀವೇ ಕೈಯಾರೆ ಮಾಡಿ ದೇವರಿಗೆ ನೈವೇದ್ಯ ಮಾಡೋದು, ಅಥವಾ 4 ಜನಕ್ಕೆ ಯೋಗ್ಯರಿಗೆ ಪ್ರಸಾದ ಅಂದರೆ ಅಡುಗೆ ಮಾಡೋ ಹಾಕಿದ್ರೆ ಒಳ್ಳೆಯದು, ಅಥವಾ ಅಟ್ಲೀಸ್ಟು ವ್ಯವಸ್ಥೆ ಮಾಡಿದ್ರೆ ಒಳ್ಳೆಯದು. ಊಟ, ಉಪಹಾರ ಮತ್ತು ವಸತಿ ಕಲ್ಪಿಸ್ಕೊಡುವಂಥದ್ದು. ನಿಮ್ಮ ಕೈಲಾದ ದಾನ ಧರ್ಮ ಮಾಡಿ, ಭಗವಂತ ನಿನ್ನ ಒಂದು ಪ್ರೇರಣೆಯಿಂದ ಮಾಡ್ತೀನಿ ಅಂತ ಮಾಡಿ. ಕನ್ಯಾ ರಾಶಿಯವ್ರಿಗೆ ಇರುವಂಥ ಈ ಕೇತು ದೋಷ ಎಲ್ಲ ಸರಿ ಹೋಗುತ್ತೆ. ಸ್ವಲ್ಪ ನಿದ್ದೆ ಚೆನ್ನಾಗಿ ಮಾಡಿ, ಯಾಕೆಂದರೆ ನಿದ್ದೆ ಮಾಡಬೇಕು, ಯಾವ ಟೈಮಲ್ಲಿ ನಿದ್ದೆ ಬರುತ್ತೋ ಮಾಡಿ. ಕೆಲವು ಸಲ ನಾವು ಬಯೋಲಾಜಿಕಲ್ ಡ್ರೈವ್ಸ್ ಮಾತಾಡ್ಬೇಕಾದ್ರೆ ರಾತ್ರಿ ಹೊತ್ತು ಮಲಗಬೇಕು, ಹಗಲು ಹೊತ್ತು ಕೆಲಸ ಮಾಡಬೇಕು, ಬಟ್ ಇದು ಎಲ್ರಿಗೂ ಅಪ್ಲೈ ಆಗಲ್ಲ. ಈ ಪೊಲೀಸ್ನವ್ರಿಗೆ, ನರ್ಸ್ಗಳು ಅಂದರೆ ಮೆಡಿಕಲ್ ಫೀಲ್ಡಲ್ಲಿರೋರಿಗೆ ನೈಟ್ ರೌಂಡ್ಸು, ನೈಟ್ ಡ್ಯೂಟಿ ಇರುತ್ತೆ. ಸೊ ಯಾವಾಗ ಎಲ್ಲ ಅವಕಾಶ ಸಿಗುತ್ತೋ ಒಳ್ಳೆ ಚೆನ್ನಾಗಿ ನಿದ್ದೆ ಮಾಡಿ. ನಿದ್ದೆ ಮಾಡಿದ್ರೆ ನಿಮ್ಮ ಬ್ರೈನ್ ಆ್ಯಕ್ಟಿವೇಟ್ ಆಗುತ್ತೆ ಮತ್ತು ಅದು ಸೆಲ್ಫ್ ರಿಪೇರ್ ಆಗುತ್ತೆ, ಅಂದರೆ ತನ್ನಂತ ನೋಡ್ಕೊಳ್ಳುತ್ತೆ. ಅದಕ್ಕೆ ಊಟ, ವಸತಿ, ವಸ್ತ್ರದಲ್ಲಿ ಮೇಯ್ನು ನಿದ್ದೆ ಇರಬೇಕು. ಮನುಷ್ಯ ಊಟ ಇಲ್ದಿದ್ದು ಜ್ಯೂಸು ಅದು ಇದು ಫ್ರೂಟ್ಸ್ ತಿನ್ಕೊಂಡಿರ್ಬೋದು, ಬಟ್ ನಿದ್ದೆ ಆಗಲಿಲ್ಲ ಅಂದರೆ ಮನುಷ್ಯ ಮೆಂಟ್ಲಾಗ್ಬಿಡ್ತಾನೆ. ಅದಕ್ಕೋಸ್ಕರ ಯಾರ್ಯಾರು ಯಾವುದೇ ಕ್ಷೇತ್ರದಲ್ಲಿದ್ದರೂ ನಿದ್ದೆಗೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡಿ. ಸ್ವಲ್ಪ ನಗ್ನಗ್ತಾ ಖುಷಿಯಾಗಿರಿ, ಎಲ್ಲವನ್ನೂ ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅನ್ನೋ ಅರಿವಿದ್ದರೆ ಕನ್ಯಾ ರಾಶಿಯವ್ರಿಗೆ ಭಾಳ ಒಳ್ಳೆಯದು. ಕನ್ಯಾ ರಾಶಿಯವ್ರಿಗೆ ಶುಭ ಕಾರ್ಯಗಳನ್ನು ಮಾಡೋವಂಥ ಅವಕಾಶ ದೇವರು ನಿಮಗೆ ಕರುಣಿಸೋರಿದ್ದಾನೆ. ಅದಕ್ಕೆ ಸ್ವಲ್ಪ ಫೈನಾನ್ಷಿಯಲಿ ಎಲ್ಲ ರೆಡಿಯಾಗಿರಿ. ಇನ್ನೊಂದೇನಪ್ಪ ಅಂತಂದರೆ, ನಿಮಗೆ ಅಚಾನಕ್ಕಾಗಿ ಆಪರ್ಚುನಿಟೀಸ್ ಸಿಗ್ಬೋದು. ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಪರ್ಚುನಿಟೀಸ್, ಅದನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ಸಣ್ಣ ಪುಟ್ಟ ಟ್ರಾವೆಲಿಂಗ್ ಮಾಡೋವಂಥ ಅವಕಾಶ, ಅಥವಾ ನಿಮ್ಮ ಫ್ಯಾಮಿಲಿಯವ್ರಿಗೆ ನೀವು ಸಹಾಯ ಮಾಡುವಂಥದ್ದು ಟ್ರಾವೆಲಿಂಗ್ ಮಾಡೋದಕ್ಕೆ ಇರುತ್ತೆ. ಸೊ ಇದನ್ನು ನೀವು ಗಮನಿಸ್ಕೊಳ್ಳಿ. ಜೊತೆಗೆ ಯಾರ್ಯಾರು ಎಕ್ಸ್ಪೆಕ್ಟೆಡ್ ಮದರ್ ಇದ್ದೀರಾ, ಯಾಕೆ ಹೇಳ್ತೀನಿ ಅಂದರೆ ಕೆಲವು ಜ್ಯೋತಿಷದಲ್ಲಿ ಇದೆ ಗೈಡ್ ಮಾಡಬೇಕು ಅಂತ. ಪಂಚಮದಲ್ಲಿ ಕುಜ ಇರೋದ್ರಿಂದ ತಾವು ಕುಜ ಈಗಾಗಲೇ ಪಂಚಮದಿಂದ ಷಷ್ಠದಲ್ಲಿರೋದ್ರಿಂದ ಒಂಚೂರು ಗಮನಿಸಬೇಕು. ಮಕ್ಕಳಿಗೆ ಸ್ವಲ್ಪ ಸಣ್ಣ ಪುಟ್ಟ ಗಾಯಗಳು, ತೊಂದರೆಗಳು, ಅಥವಾ ಎಲೆಕ್ಟ್ರಿಕಲ್ ಶಾಕ್ ಆಗ್ಬೋದು, ಅಥವಾ ಯಾರ್ಯಾರು ಎಕ್ಸ್ಪೆಕ್ಟೆಡ್ ಮದರ್ಸ್ ಇದ್ದೀರಾ ಅಂದರೆ ಡಾಕ್ಟ್ರು ಡೇಟ್ ಕೊಟ್ಟಿದ್ದಾರೆ, ಸ್ವಲ್ಪ ಮೆಡಿಕಲ್ ಕಾಂಪ್ಲಿಕೇಶನ್ ಯಾವಾಗ ಡೆಲಿವರಿ ಟೈಮಲ್ಲಿ ಆಗಬಹುದು ಅಂತಿದೆ, ಅಥವಾ ಬೇರೆ ಬೇರೆ ಥರ ಆರೋಗ್ಯದಲ್ಲಿ ಸ್ವಲ್ಪ ಯಾರಿಗೆ, ನಿಮಗಲ್ಲ ನಿಮ್ಮ ಜೊತೆಯಲ್ಲಿರೋರಿಗೆ ಅಥವಾ ನಿಮ್ಮ ಮಕ್ಕಳಿಗೆ ಆಗಬಹುದು ಅಂತಿದೆ, ಹುಷಾರಾಗಿರಿ. ಅದಕ್ಕೆ ಬೆಸ್ಟ್ ಮೆಡಿಸನ್ ಏನು ಅಂದರೆ ಭಗವಂತ ನೀನು ಕಾಪಾಡಪ್ಪ, ಗುರು ಮತ್ತು ಗಾಡ್ ಇವರು ಎಲ್ಲನೂ ಮಾಡೋಕ್ಕಾಗಲ್ಲ ಅಂತಲೇ ಡಾಕ್ಟ್ರುಗಳಿರೋದು. ಸೊ ಕೆಲವು ಕಡೆ ಏನಾಗುತ್ತೆ, ನಿಮ್ಮ ನಂಬಿಕೆ ದೊಡ್ಡದು, ಡಾಕ್ಟ್ರಿಗೂ ಒಂದಷ್ಟು ಲಿಮಿಟೇಷನ್ ಇರುತ್ತೆ. ಯಾಕೆಂದರೆ ಯಾವುದೇ ಪ್ರೊಫೆಷನ್ ಆದರೂ ಭಗವಂತ ಏನು ಮಾಡಬೇಕೋ ಅದನ್ನೇ ಮಾಡ್ತಾನೆ, ಬಟ್ ನಾವು ಅವನ ಜೊತೆ ಹೇಗೆ ನಡ್ಕೊಳ್ತೀವಿ ಅಂತ. ಸೊ ಸ್ವಲ್ಪ ಇದ್ರ ಬಗ್ಗೆ ಹುಷಾರಾಗಿರಿ. ಕನ್ಯಾ ರಾಶಿಯವ್ರು ಏನು ಅಂತಂದರೆ ಆದಷ್ಟು ಬೇರೆಯವ್ರ ವಿಚಾರಕ್ಕೆ ತಲೆ ಹಾಕಬೇಡಿ. ನಿಮ್ಮ ಪ್ರೋಗ್ರೆಸ್ಸು ನೀವು ಸ್ವಲ್ಪ ಸ್ವಾರ್ಥವಾಗಬೇಕು, ನೀವು ನಿಮ್ಮ ಫ್ಯಾಮಿಲಿ ನಿಮ್ಮ ಕೆಲಸ ನೋಡ್ಕೊಂಡಿರಿ. Public life is an option, ಅದರಲ್ಲಿ ರಿಸ್ಕು ಇದೆ, ರಿವಾರ್ಡು ಇದೆ, ರೆಕಾರ್ಡು ಆಗುತ್ತೆ. ಈಗೇನಾದ್ರು ನೀವು ಪಬ್ಲಿಕ್ ಲೈಫ್ಗೆ ಎಂಟರ್ ಆದರೆ ಮುಂದೆ ಬಹಳಷ್ಟು ಪ್ರೋಗ್ರೆಸ್ ಇದೆ, ಅಥವಾ ಬೇರೆಯವ್ರು ಯಾರಿಗಾರು ಸಪೋರ್ಟ್ ಆದರೂ ಮಾಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.